ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಇವತ್ತು ಪೊಲೀಸರು ವಶಕ್ಕೆ ಪಡೆದ ನಂತರ ಬ್ರಹ್ಮಾವರ ಠಾಣೆಗೆ ಕರೆದೊಯ್ದ್ರಲ್ಲ, ಅಲ್ಲಿ ಏನೆಲ್ಲ ಆಯ್ತು, ಏನ್ ನಡೀತು, ಹಿನ್ನೆಲೆಯಲ್ಲಿ ಏನ್ ನಡೀತು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನ್ ಹೇಳಿದ್ರು, ಆ ಡೀಟೇಲ್ಸ್ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಸಾಕಷ್ಟು ಹೈಡ್ರಾಮಾ ನಡೀತು, ನೀವು ನೋಡಿದ್ದೀರಿ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಅಂತಹ ಹೈಡ್ರಾಮಾ ಅಗತ್ಯವೂ ಇರಲಿಲ್ಲ. ಆದ್ರೆ ಪೊಲೀಸರು ಅಷ್ಟು ಸಂಖ್ಯೆಯಲ್ಲಿ ಹೋಗಿ ಮನೆಯನ್ನ ಸುತ್ತುವರೆದು, ನೋಡಿ, ಒಂದು ಪ್ರೊಸೀಜರ್ ಅಂತ ಇರುತ್ತೆ, ಆ ಪ್ರೊಸೀಜರ್ನ ಫಾಲೋ ಮಾಡುವಂತ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲೂ ಇರುತ್ತೆ. ಅದನ್ನ ಹೊರತುಪಡಿಸಿ ಒಂದು ದೊಡ್ಡ ಹೈಡ್ರಾಮಾ ಮಾಡೋದಿದೆಯಲ್ಲ, ಅದು ಒಪ್ಪಿತ ಅಲ್ಲ. ಆದರೆ ಅವೆಲ್ಲವೂ ಆಯ್ತು, ಹಿನ್ನೆಲೆಯಲ್ಲಿ ಏನೇನಾಯ್ತು, ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೀವು ನೋಡಿದ್ರಿ, ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಗೆ ಹೋಗಿದ್ರು ಬ್ರಹ್ಮಾವರ ಠಾಣೆಯ ಪೊಲೀಸರು, ದೊಡ್ಡ ಸಂಖ್ಯೆಯಲ್ಲೇ ಹೋಗಿದ್ರು, ಎಲ್ಲ ಸುತ್ತುವರೆದಿದ್ರು. ಗಿರೀಶ್ ಮಟ್ಟಣ್ಣವರ್ ಅವ್ರ ಜೊತೆ ಮಾತನಾಡಿದ್ರು, ಕೇಳಿದ್ರು ಅರೆಸ್ಟ್ ವಾರೆಂಟ್ ಇದೆಯಾ ಅನ್ನೋದನ್ನೆಲ್ಲ ವಿವರಿಸಿದ್ರು. ಮತ್ತೆ ನೋಡಿ, ಕಳೆದ 2 ದಿನಗಳಿಂದ ಮೊನ್ನೆ ಹೋಗಿ ಒಂದು ಸಮನ್ಸ್ನ ಕೊಟ್ಟಿದ್ರು, ನಿನ್ನೆ ಕೂಡ ಹೋಗಿ ಸಮನ್ಸ್ ಕೊಟ್ಟಿದ್ರು. ಇನ್ಫ್ಯಾಕ್ಟ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು 15 ದಿನಗಳ ಕಾಲಾವಕಾಶವನ್ನ ಕೇಳಿದ್ರು ಮೊದಲು. ಆದ್ರೆ ಅವರು 15 ದಿನ ಕಾಲಾವಕಾಶ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಅದು ಹಿನ್ನೆಲೆ, ಇದು ಹಿನ್ನೆಲೆ. ಸೊ ಇವತ್ತು ಬೆಳಗ್ಗೆ 9 ಗಂಟೆ ಒಳಗಾಗಿ ಬರಬೇಕು ಅಂತ ಇತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋಗ್ಲಿಕ್ಕೋಸ್ಕರ ರೆಡಿ ಆಗ್ತಾ ಇದ್ರು, ಅವರೇ ಸ್ವತಃ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ರು. ಅದೇ ಹೊತ್ತಿಗೆ ಪೊಲೀಸ್ನವ್ರು ಅಲ್ಲಿ ಬಂದ್ರು, ಅರೆಸ್ಟ್ ಮಾಡ್ಕೊಂಡ್ರು. ಅದಾದ ನಂತರ ಗಿರೀಶ್ ಮಟ್ಟಣ್ಣವರವರು ಒಂದೆರಡು ವಿಡಿಯೋಗಳನ್ನ ಕೂಡ ಶೇರ್ ಮಾಡಿದ್ದಾರೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಅದರಲ್ಲಿ ದಾರಿಯುದ್ದಕ್ಕೂ ಕೂಡ ರಸ್ತೆ ಇಕ್ಕಲುಗಳಲ್ಲಿ ನಿಂತು ಜಯಘೋಷವನ್ನ ಕಾರ್ಯಕರ್ತರು ಹಾಕ್ತಾ ಇರೋದು ಕೂಡ ಒಂದು ದೃಶ್ಯ. ಮತ್ತೊಂದು ಪೊಲೀಸ್ ವಾಹನಗಳು ಸಾಲುಗಟ್ಟಿ ಹೋಗ್ತಾ ಇರುವಂತದ್ದು, ಇವರು ಫಾಲೋ ಮಾಡ್ಕೊಂಡು ಹೋಗ್ತಿರೋದು. ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಖಾಸಗಿ ಕಾರಲ್ಲೇ ಹೋದ್ರು ಅನ್ನೋದನ್ನ ಈ ದೃಶ್ಯ ಪ್ರತಿಬಿಂಬಿಸುತ್ತೆ. ಸೊ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು, ವಕೀಲರು ಕೂಡ ಹೋಗಿದ್ರು, ವಕೀಲರು ಪೊಲೀಸ್ನವ್ರ ಜೊತೆ ಮಾತನಾಡಿದ್ರು. ಇವ್ರನ್ನ ಹೇಳಿಕೆಯನ್ನು ಪಡೆಯೋದಿತ್ತಲ್ಲ, ಆ ಪ್ರೊಸೀಜರ್ನ ಪೊಲೀಸ್ನವ್ರು ಮಾಡಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ದೇನು ಅಂದ್ರೆ, ನೋಡಿ, ಎಲ್ಲೂ ಕೂಡ ಅವ್ರು ನಿರಾಕರಿಸಿಲ್ಲ, ಹೇಳಿಕೆಯನ್ನ ಕೊಟ್ಟಿರೋದನ್ನ ನಿರಾಕರಿಸಿಲ್ಲ. ಯಾಕಂದ್ರೆ ಅದು ಕ್ರಿಸ್ಟಲ್ ಕ್ಲಿಯರ್ ಇದೆ, ಕಣ್ಣಿಗೆ ಕಾಣುವ ಹಾಗೆ ಇದೆ. ಆದ್ರೆ ಯಾವುದೇ ದುರುದ್ದೇಶ ಇಲ್ಲ, ದುರುದ್ದೇಶದಿಂದ ಕೊಟ್ಟಿರುವಂತ ಹೇಳಿಕೆ ಅಲ್ಲ ಅನ್ನೋದು ಅವರ ಭಾವನೆ ಆಗಿತ್ತು. ಅವರು ಅದನ್ನ ಒಪ್ಕೊಂಡ್ರು. ಅವರು ಹೇಳಿಕೆ ಕೊಟ್ಟಿರೋದನ್ನ ಎಲ್ಲೂ ಕೂಡ ಅವರು ನನ್ನದಲ್ಲ, ನಾನು ಮಾತಾಡೇ ಇಲ್ಲ, ನನಗೆ ಗೊತ್ತೇ ಇಲ್ಲ, ಆ ರೀತಿಯ ಯಾವುದೇ ಹೇಳಿಕೆಯನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಕೊಟ್ಟಿಲ್ಲ. ಇದಕ್ಕೂ ನನಗೂ ಸಂಬಂಧ ಇಲ್ಲ, ಇದು ಯಾರು ಹೇಳಿರೋದೋ ಗೊತ್ತಿಲ್ಲ, ಇದು ಮಾತಾಡಿರೋದು ನಾನೇ ಅಲ್ಲ, ನನ್ನ ಧ್ವನಿಯೇ ಅಲ್ಲ, ಈ ರೀತಿಯ ವಿತಂಡವಾದವನ್ನು ನೀವು ನೋಡ್ತಾ ಇರ್ತೀರಿ. ರಾಜಕಾರಣಿಗಳು ಎಷ್ಟೋ ಬಾರಿ ರಾಜಕಾರಣಿಗಳು ನನ್ನ ಧ್ವನಿನೇ ಅಲ್ಲ ಅಂತ ಕೊಟ್ಟಂತ ನೂರಾರು ಹೇಳಿಕೆಗಳಿದೆ. ಆದ್ರೆ ಆ ರೀತಿಯ ವಿತಂಡವಾದಕ್ಕೆ ಇವ್ರು ಇಳಿಲ್ಲ.
ಅವರು ಯಾವ್ಯಾವ್ದನ್ನ ಒಪ್ಕೋಬೇಕು ಅಂದ್ರೆ ಹೇಳಿಕೆ ಕೊಟ್ಟದ್ದು ನಾನು, ಆದ್ರೆ ಅದರ ಹಿನ್ನೆಲೆಯ ಉದ್ದೇಶ ಏನು ಅನ್ನೋದನ್ನ ಪೊಲೀಸರಿಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ರು. ಯಾಕಂದ್ರೆ 3 ಸೆಕ್ಷನ್ ಇತ್ತು. ನಾನು ನಿಮ್ಗೆ ಮೂರನ್ನು ಕೂಡ ಹೇಳ್ತೀನಿ, ಯಾವ್ದು ಬೇಲಬಲ್ಲು ಯಾವ್ದು ನಾನ್ ಬೇಲಬಲ್ಲು ಅದನ್ನು ಕೂಡ ಹೇಳ್ತೀನಿ. ನೋಡಿ, ನಂಬರ್ 1 ಸೆಕ್ಷನ್ 196/1 of BNS, ಭಾರತೀಯ ನ್ಯಾಯ ಸಂಹಿತೆ. ಇದು ಏನಂದ್ರೆ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದ್ದಾರೆ ಅಂತ ಆರೋಪ ಮಾಡಿರುವಂತ ಒಂದು ಪ್ರಕರಣ, ಆ ಕೇಸನ್ನ ಇದರಲ್ಲಿ ದಾಖಲಿಸಿದ್ದಾರೆ. ಇದು ನಾನ್ ಬೇಲಬಲ್, ಇದು ಜಾಮೀನು ರಹಿತ. ಹಾಗೆ ಸೆಕ್ಷನ್ 352 of BNS, ಇದೇನಂದ್ರೆ ದ್ವೇಷ ಭಾಷಣ, ಪ್ರಚೋದನಾಕಾರಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥ ಆರೋಪದ ಪ್ರಕರಣ. ಸೊ ಇದು ಬೇಲಬಲ್, ಇದು ಜಾಮೀನು ಸಿಗುವಂತಹ ಪ್ರಕರಣ. ಮತ್ತೊಂದು 353/2 ಆಫ್ ಭಾರತೀಯ ನ್ಯಾಯ ಸಂಹಿತ, ಇದು ಸುಳ್ಳು ಮಾಹಿತಿಯನ್ನ, ವದಂತಿಯನ್ನ ಹರಡಿದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ದಾಖಲಿಸಿರುವಂತಹ ಪ್ರಕರಣ. ಇದು ಕೂಡ ನಾನ್ ಬೇಲಬಲ್. ಸೊ 2 ನಾನ್ ಬೇಲಬಲ್ ಹಾಗೂ 1 ಬೇಲಬಲ್ ಕೇಸ್ ಇವರ ವಿರುದ್ಧ ಇದ್ದದ್ದು. ಹೀಗಾಗಿ ಅವರು ಏನೆಲ್ಲಾ ವಿವರಣೆಯನ್ನ ಪಡ್ಕೋಬೇಕು ಅಂದ್ರೆ ವದಂತಿಯನ್ನ ಹರಡುವಂತ ಪ್ರಯತ್ನ ಮಾಡಿದ್ದೀರಾ ಅನ್ನುವಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇಲ್ಲ, ವದಂತಿ ಹರಡುವಂತಹ ಅಂತ ಯಾವುದೇ ದುರುದ್ದೇಶ ನನ್ನದಿರಲಿಲ್ಲ ಅನ್ನೋದನ್ನು ಹೇಳಿದ್ದಾರೆ. ಹಾಗೂ ಯಾವುದೇ ಧರ್ಮಕ್ಕೆ ಅಂದ್ರೆ ಧಾರ್ಮಿಕ ಭಾವನೆಗಳನ್ನ ಕೆರಳಿಸುವಂತಹ ಪ್ರಚೋದನಾಕಾರಿ ಹೇಳಿಕೆಯನ್ನ ಕೊಟ್ಟಿಲ್ಲ ಅನ್ನೋದನ್ನೆಲ್ಲ ಇವ್ರು ಹೇಳಿದ್ದಾರೆ. ಅಂದ್ರೆ ಇವ್ರ ಕಡೆಯಿಂದ ಏನೆಲ್ಲಾ ಸ್ಪಷ್ಟನೆಯನ್ನ ಕೊಡಬೇಕು, ಕ್ಲಾರಿಫಿಕೇಶನ್ ಕೊಡಬೇಕು, ಅವೆಲ್ಲವನ್ನೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೊಟ್ಟಿದ್ದಾರೆ ಪೊಲೀಸರ ಮುಂದೆ. ಪೊಲೀಸರ ವಿಚಾರಣೆ ಸ್ವಲ್ಪ ಸುದೀರ್ಘವಾಗಿಯೇ ನಡೆದಿದೆ. ಅದಾದ ನಂತರ ಅಂತಿಮವಾಗಿ ಪ್ರೊಸೀಜರ್ ಇನ್ನು ನಡೀತಾ ಇದೆ. ಅಲ್ಲೆಲ್ಲ ಹೇಳಿಕೆಗಳನ್ನ ದಾಖಲಿಸಿಕೊಳ್ಳುವಂಥದ್ದು ಇರುತ್ತದೆ. ಅದೆಲ್ಲವನ್ನು ಮಾಡಿದ ನಂತರ ಅಂತಿಮವಾಗಿ ಪ್ರಶ್ನೆ ಬರುತ್ತೆ, ಸ್ಟೇಷನ್ ಬೇಲ್ ಕೊಡ್ತಾರಾ ಇಲ್ವಾ ಅಂತ ಹೇಳಿ. ಸ್ಟೇಷನ್ ಬೇಲ್ನ ಕೊಡ್ತಾರಾ ಇಲ್ವಾ? ಇಲ್ಲಿ ನೋಡಿ, ಇದ್ರ ಹಿಂದೆ ಏನಿದೆ ಏನಿಲ್ಲ ಅವಾಗ ಗೊತ್ತಾಗುತ್ತೆ. ಇದ್ರ ಹಿಂದೆ ಷಡ್ಯಂತ್ರ ಇದೆಯೋ ಇಲ್ವೋ. ನೋಡಿ, ಇಂಥ ಕೇಸ್ಗಳಲ್ಲಿ ಸಾಮಾನ್ಯವಾಗಿ ಬೇಲ್ ಕೊಟ್ಟು ಕಳಿಸ್ತಾರೆ ನೀವು ಸಾಮಾನ್ಯವಾಗಿ ನೋಡೋದಾದ್ರೆ. ಆದ್ರೆ ಈ ಕೇಸಲ್ಲಿ ಏನ್ ಮಾಡ್ತಾರೆ, ಅದು ಯಾವ ರೀತಿ ಹೋಗುತ್ತೆ ಅನ್ನೋದ್ರ ಮೇಲೆ ಇದ್ರ ಹಿಂದೆ ಇರೋದೇನು ಕಾನ್ಸ್ಪಿರಸಿಯೋ ಅಥವಾ ಕಾನೂನಿನ ಪ್ರಕಾರ ನಡೀತಾ ಇದೆಯೋ, ಎಲ್ಲ ಪ್ರಕರಣಗಳ ರೀತಿಯಲ್ಲೇ ಇದು ನಡೀತಾ ಇದೆಯೋ, ಅದನ್ನ ಆಧರಿಸಿ ಗೊತ್ತಾಗುತ್ತೆ. ನಾನು ಆ ಡೀಟೇಲ್ಸ್ ಕೂಡ ನಾನು ನಿಮಗೆ ಕೊಡ್ತೀನಿ. ಇವ್ರೇನ್ ಬೇಲ್ ಕೊಡ್ತಾರೋ ಇಲ್ವೋ ಅಥವಾ ನಾನ್ ಬೇಲಬಲ್ ಸೆಕ್ಷನ್ಸ್ ಕೂಡ ಇರೋದ್ರಿಂದ ಅದನ್ನೇ ಆಧಾರ ಮಾಡಿಕೊಂಡು ವಶಕ್ಕೆ ಪಡೆದುಕೊಂಡು ಅರೆಸ್ಟ್ ಮಾಡ್ತಾರಾ, ಬಂಧನಕ್ಕೆ ಒಳಪಡಿಸ್ತಾರಾ, ಜಡ್ಜ್ ಮುಂದೆ ಹಾಜರುಪಡಿಸ್ತಾರಾ, ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ತಾರಾ, ಈ ಎಲ್ಲ ಪ್ರಶ್ನೆಗಳು ಕೂಡ ಇದೆ. ಜಡ್ಜ್ ಮುಂದೆ ಹೋದ್ರೂ ಕೂಡ ಅವರಿಗೂ ಕನ್ವಿನ್ಸ್ ಆಗುವಂತ ಕಾರಣಗಳನ್ನ ಕೊಡ್ಬೇಕಾಗುತ್ತೆ. ಯಾಕೆ ಇವರು ನ್ಯಾಯಾಂಗ ಬಂಧನಕ್ಕೆ ಬೇಕು ಅನ್ನೋದನ್ನ ಹೇಳ್ಬೇಕಾಗುತ್ತಲ್ಲ. ಯಾಕಂದ್ರೆ ಇವರು ಪೊಲೀಸರ ಬಳಿಯೇ ನೇರವಾಗಿ 15 ದಿನ ಕಾಲಾವಕಾಶ ಕೇಳಿದ್ರು, ಅವ್ರು ನಿರಾಕರಿಸಿದ್ರು. ಇವತ್ತು 9 ಗಂಟೆಗೆ ಬನ್ನಿ ಅಂತ ಹೇಳಿದ್ರು, ಇವರು ಹೊರಡ್ತಾ ಇದ್ರು. ಆ ಹಂತದಲ್ಲಿ ಇವರು ಹೋಗಿ ವಶಕ್ಕೆ ಪಡ್ಕೊಂಡು ಬಂದಿದ್ದಾರೆ. ಅದು ಕೂಡ ಇವರು ಕೋಆಪರೇಟ್ ಮಾಡಿ ಜೊತೆಗೆ ಬಂದಿದ್ದಾರೆ. ಈವನ್ ನೋಡಿ, ಗಿರೀಶ್ ಅವರು ಕೂಡ ಒಂದು ಆಡಿಯೋ ಕೂಡಲೇ ಶೇರ್ ಮಾಡಿದ್ರು, ಅದು ಕೂಡ ವೈರಲ್ ಆಗಿದೆ. ಅದರಲ್ಲಿ ಅವರು ನೇರವಾಗಿ ಎಲ್ರಿಗೂ ಹೇಳ್ತಾರೆ, ನೋಡಿ ನಾವೆಲ್ಲ ಸಹಕಾರ ಕೊಡ್ತಾ ಇದ್ದೀವಿ, ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡಬೇಡಿ, ಪೊಲೀಸರ ಜೊತೆ ಯಾವುದೇ ಘರ್ಷಣೆಗಿಳಿಬೇಡಿ ಅನ್ನೋ ಸಂದೇಶವನ್ನೆಲ್ಲ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲ ಪೀಸ್ಫುಲ್ ಆಗಿದೆ, ಪೀಸ್ಫುಲ್ ಆಗಿರ್ಲಿ ಅನ್ನುವಂಥ ಮೆಸೇಜ್ನ ಕೂಡ ಅವ್ರು ಪಾಸ್ ಮಾಡಿದ್ರು ಅಂತ. ಅಂದ್ರೆ ಯಾರಿಗೂ ಕೂಡ ಇಲ್ಲಿ ಘರ್ಷಣೆ ಆಗೋದು, ಗೊಂದಲ ಮೂಡೋದು ಬೇಕಾಗಿರ್ಲಿಲ್ಲ.
ನೋಡಿ, ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಪೊಲೀಸರ ಜೊತೆಗೆ ಯಾವುದೇ ಸಂಘರ್ಷ ಆಗಬಾರ್ದು. ವೆಹಿಕಲ್ ಅಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಮಹೇಶ್ ಶೆಟ್ರು ನಾವು ಪೀಸ್ಫುಲ್ ಆಗಿ ಹೋಗ್ತಾ ಇದೀವಿ. ದಯವಿಟ್ಟು ವೆಹಿಕಲ್ ಅಲ್ಲಿ ಬರೋರು ನೀಟಾಗಿ ಡಿಸಿಪ್ಲಿನ್ ಇಂತ್ರ ಹೋಗ್ಬೇಕು. ಡಿಸಿಪ್ಲಿನ್ ಮರ್ಯಕ್ ಹೋಗ್ಬಾರ್ದು ಯಾರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಪೊಲೀಸರ ಜೊತೆಗೆ ಯಾವುದೇ ಸಂಘರ್ಷ ಆಗಬಾರ್ದು. ವೆಹಿಕಲ್ ಅಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಮಹೇಶ್ ಶೆಟ್ರು ನಾವು ಪೀಸ್ಫುಲ್ ಆಗಿ ಹೋಗ್ತಾ ಇದೀವಿ. ದಯವಿಟ್ಟು ವೆಹಿಕಲ್ ಅಲ್ಲಿ ಬರೋರು ನೀಟಾಗಿ ಡಿಸಿಪ್ಲಿನ್ ಇಂತ್ರ ಹೋಗ್ಬೇಕು. ಡಿಸಿಪ್ಲಿನ್ ಮರ್ಯಕ್ ಹೋಗ್ಬಾರ್ದು ಯಾರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಪೊಲೀಸರ ಜೊತೆಗೆ ಯಾವುದೇ ಸಂಘರ್ಷ ಆಗಬಾರ್ದು. ವೆಹಿಕಲ್ ಅಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಮಹೇಶ್ ಶೆಟ್ರು ನಾವು ಪೀಸ್ಫುಲ್ ಆಗಿ ಹೋಗ್ತಾ ಇದೀವಿ. ದಯವಿಟ್ಟು ವೆಹಿಕಲ್ ಅಲ್ಲಿ ಬರೋರು ನೀಟಾಗಿ ಡಿಸಿಪ್ಲಿನ್ ಇಂತ್ರ ಹೋಗ್ಬೇಕು. ಡಿಸಿಪ್ಲಿನ್ ಮರ್ಯಕ್ ಹೋಗ್ಬಾರ್ದು ಯಾರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅವರ ಉದ್ದೇಶ ಸ್ಪಷ್ಟವಾಗಿದೆ. ಅದನ್ನ ಅರ್ಥ ಮಾಡಿಕೊಂಡು ಕಾನೂನಿನ ಪ್ರಕಾರ ಇತರ ಪ್ರಕರಣಗಳಂತೆ ಇದು ಹೋಗುತ್ತಾ ಅಥವಾ ಇದರಲ್ಲಿ ಏನಾದ್ರೂ ಷಡ್ಯಂತ್ರ, ಕಾನ್ಸ್ಪಿರಸಿ, ಕುತಂತ್ರ ಕೆಲಸ ಮಾಡುತ್ತಾ, ಅದು ಈಗ ನೆಕ್ಸ್ಟ್ ಲೆವೆಲ್ ಗೊತ್ತಾಗುತ್ತೆ. ಆ ಡೀಟೇಲ್ಸ್ ನಾನು ತೆಗೆದುಕೊಂಡು ಬರ್ತೇನೆ. ನಿಮ್ಮ ಪ್ರಕಾರ ಈಗೇನ್ ನೋಡ್ತಾ ಇದ್ರಲ್ಲ ನೀವು, ಈ ಹೈಡ್ರಾಮಾ ಬೆಳಗಿಂದ ನಡೀತಲ್ಲ, ಇವೆಲ್ಲ ಕಾನ್ಸ್ಪಿರಸಿ ಅಂತ ನೀವು ಭಾವಿಸ್ತೀರಾ? ಇದು ಷಡ್ಯಂತ್ರವಾ, ಕುತಂತ್ರವಾ, ಅಥವಾ ಎಲ್ಲ ಕಾನೂನಿನ ಅನ್ವಯ ಆಗ್ತಾ ಇದೆಯಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.